ನಮಸ್ಕಾರ ಗೈಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ವೈರಸ್ ಬಗ್ಗೆ ನನ್ನ ಮಗನ ಮೇಲೆ ಫ್ರ್ಯಾಂಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ವಿಡಿಯೋ ಹೆಂಗಾಗುತ್ತೋ ಏನು.
ಏನು?
ನಮಸ್ಕಾರ ಗೈಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. 2020 ಯಾವುದಿದು? 23ನಾ?
2020.
2020ಯಲ್ಲಿ ದುಡ್ಡು ಮಾಡೋದು ಹೆಂಗೆ?
ಎಷ್ಟೋ ವರ್ಷ ಆಯಿತು, ಗೊತ್ತಿಲ್ಲ.
ಏನು ಎಷ್ಟೋ ವರ್ಷ ಆಯಿತು?
ಎಷ್ಟು ವರ್ಷ ಆಯ್ತು 2020 ಆಗಿ?
ಈ ಮತ್ತೆ ಇವಾಗ 2023 ಅಂದರೆ ಅಲ್ಲ ಅಂದಿದ್ಯಾಕೆ?
ನಾನು ಕೇಳಿದ ಪ್ರಶ್ನೆಗೆ ಉತ್ತರ.
ಇದು ಯಾವ ವರ್ಷ?
ಅದು ನಿನಗೆ ಗೊತ್ತಿರಬೇಕು.
2023.
ನಿನ್ನ ತಲೆ.
ಇನ್ನು ಯಾವುದು?
ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು.
ಏನು ಕೇಳು ನಿನ್ನ ಪ್ರಶ್ನೆ.
2020 ಆಗಿ ಎಷ್ಟು ವರ್ಷ ಆಯಿತು?
3 ವರ್ಷ.
ನಾನು ನೀನು ಆನ್ಸರ್ ಮಾಡೋದು ಬೇಡ, ಕಮೆಂಟ್ಸಲ್ಲಿ ಹಾಕು ಅಂತಾರೆ.
ಅದು ನಾನೇನು ಮಾಡೋದು? ಕರೆಕ್ಟಾಗಿ ಹೇಳಿದ್ದೀನಿ. ಇದು 2023. ಇನ್ನು 3 ವರ್ಷ ಆಗ್ದಿರ ಇನ್ನೇನು 10 ವರ್ಷನ ಆಯಿತು?
ದದ್ದಿ ಅನ್ಕೊಂತಾರೆ, ದದ್ದಿ ಅಂತ.
ನೀನು ಹೇಳು, ನೀನು ಬ್ರಿಲಿಯಂಟ್ ಆದರೆ.
2020 25.
ಹ್ಞೂ ಸರಿ, 2025, 2020 25. ನಾನು ದದ್ದಿ. Next brilliant.
Next next.
ಹಾಂ, ಏನು ಹೇಳು?
ಏಯ್.
ಕೊರೋನಾ ವೈರಸ್ ಬಂದಿದೆ ಮತ್ತೆ ಚೀನಾದಲ್ಲಿ.
ಹೋಗಿ ತಗೊಂಬ ಹೋಗಿ, 2 ರೂಪಾಯಿ ಕೊಡ್ತೀನಿ.
ಮತ್ತೆ ಲಾಕ್ಡೌನ್ ಆಗುತ್ತೆ.
ಯಾವಾಗ ಚೆನ್ನಾಗಿ ಓದೋಕೆ ಕೂತ್ಕೋತೀನೋ ಆವಾಗ ದರಿದ್ರ ಬರುತ್ತೆ.
ತಲೆ ಎತ್ತು, ಅಲ್ಲಿ ಕಾಣಿಸೋದಿಲ್ಲ, ಕಾಡು ಪಾಪ ಥರ ಕಾಣಿಸ್ತೀಯ.
ನೀನೇ ಹುಡ್ಸಿರೋದು.
ಕೊರೋನಾ ವೈರಸ್ ಬರ್ತಾ ಇದೆ, ಫ್ರೀ ಎಲ್ಲರನ್ನು ಫ್ರೀ ಪಾಸ್ ಮಾಡ್ತಾರಂತೆ.
ಮಾಡ್ತಾರೆ.
ಚೈನಾದಲ್ಲಿ, ಗೊತ್ತಾಯ್ತಾ?
ಎಡ್ದಿದ್ದಲ್ಲಿ ಎಕ್ಸಾಮ್ ಹಿಡ್ಕೊಂಡು ಫ್ರೀಯಾಗಿ ಪಾಸ್ ಮಾಡ್ತಾರೆ.
ಇವೆಲ್ಲ ವೈರಸ್ ಎಲ್ಲ ಸ್ಪ್ರೆಡ್ ಆಗಿ ಇವಾಗ ನಮ್ಮ ಕರ್ನಾಟಕದಲ್ಲೆಲ್ಲ ಮಾತಾಡ್ತಾ ಇದ್ದಾರೆ.
ಮಾತಾಡ್ತಾರೆ.
ನಿಮ್ಗೆಲ್ಲ.
ನಿನ್ಗೆ ಬಂತಾ?
ಬರ್ಬೇಕಾ?
ಬಂತ ಅಂತ ಕೇಳಿದೆ.
ನಿನ್ನಂಥವ್ರಿದ್ರೆ ಬಂದ್ಬಿಡುತ್ತೆ ಬಿಡು, ಅಪಶಕ್ನಗಳು.
ಕೇಳಿದ ಉತ್ತರ ಕೊಡು.
ಅಪಶಕ್ನ ನೀನು.
ಬಂದಿಲ್ಲ ಅಲ್ವಾ, ಸುಮ್ಮನೆ ಕೂತ್ಕೋ.
ಬಂದ್ರೆ?
ಬಂದ್ರೆ ಆಮೇಲೆ ನೋಡೋಣ.
ರೇ ಅಪ್ಪ, ನನ್ನ ತಿಕ್ಲು ಮಾತುಗಳೆಲ್ಲ ಬಿಟ್ಟು ಹೇಳು.
ಏನ್ ಹೇಳ್ಬೇಕು? ಹೇಳು ಹೇಳು ಹೇಳು, ಹೇಳ್ದೆ ಬೆಳಿಗ್ಗೆನೆ.
ಸ್ವಲ್ಪ ಕೇಳೋವರೆಗೆ ಸಮಾಧಾನವಾಗಿರು.
ಏನ್ ಸೇವಿಂಗು ನನ್ನ ತಲೆ ಅಂತೀಯ?
ನೀನ್ ಮಾಡೋ ಸೇವಿಂಗ್.
ಬೇಡ ಅಲ್ಲ, ಸುಮ್ಮನೆ ಹೋಗು.
ನಿಂಗೆ ಎಕ್ಸಾಮು ವೈರಸ್ ಬಂದಿದೆ.
ತಲೆ. ವೈರಸ್ ಬಂದ್ರೆ?
ಇನ್ನು ಫ್ರೀಯಾಗಿ ಪಾಸ್ ಮಾಡ್ತಾರೆ.
ಫ್ರೀಯಾಗಿ ಪಾಸ್ ಮಾಡ್ತಾರೆ. ತಲೆ.
ನಿಂಗೆ ಫ್ರೀ ಪಾಸು ನೆಕ್ಸ್ಟ್ ಇಯರ್ಗೆ.
ಅದು ಬಸ್ ಟಿಕೆಟ್ ಅಲ್ಲ ಫ್ರೀ ಪಾಸ್ ಮಾಡೋಕ್ಕೆ.
ಹೇಗೆ ಕೊರೋನಾ ಬಂದಾಗಲೆಲ್ಲ ಮುಂದಕ್ಕೆ ಕಳಿಸಿಲ್ವಾ, ಹಂಗೆ ಇವಾಗ ಚೀನಾದಲ್ಲೆಲ್ಲ ಸ್ಪ್ರೆಡ್ ಆಗಿದೆ.
ಚೀನಾನ ಇದು?
ಚೀನಾದಿಂದನೇ ಕೊರೋನಾ ಬಂದಿದ್ದು.
ಇದು ಚೀನಾನಾ?
ಲೇ, ಕೊರೋನಾ ಯಾವ ಕಂಟ್ರಿಯಿಂದ ಬಂದಿದ್ದು?
ಇವಾಗ ಎಲ್ಲ ಐತೆ.
ಚೀನಾದಿಂದ ತಾನೇ ಬಂತು.
ಇವಾಗ ಎಲ್ಲ ಐತೆ.
ಏನೋ
ಕೊರೋನಾ.
ಇನ್ನೂ ಒಂದು ವೈರಸ್ ಬಂದಿದೆ ಅಲ್ವಾ ಇವಾಗ? ಚೀನಾದಲ್ಲೆಲ್ಲ ಸ್ಪ್ರೆಡ್ ಆಗಿ ಬಾಯಿ ಮುಚ್ಕೊಂಡು ಕೂತಿದ್ದಾರೆ ಅಲ್ವಾ? ಹ್ಯಾಪಿ ಜಾಲಿ ಮಾಡು, ಓದ್ದಿರಾ.
ಇದೇ ಮಾತು.
ಇದೇ ಮಾತಲ್ವಾ? ಎಲ್ರಿಗೂ ಹೇಳು.
ಫೇಲ್ ಆದರೆ ಆಮೇಲೆ ನೀನೇ ನೋಡ್ಕೊಂಡು.
ಏನಕ್ಕೆ ಓದ್ತೀರಾ?
ಅದಕ್ಕೆ
ಸುಮ್ಮನೆ ಇದ್ಬಿಡಿ, ಪಾಸ್ ಆಗ್ತೀರಾ. ನೆಕ್ಸ್ಟ್ ಇಯರ್ ಟಂಗನ್ ಜಂಪ್ ಆಗ್ತೀರಾ.
ಓದ್ ಫೇಲ್ ಆಗೋರ್ನ ಓದಿಸು.
ಏನಕ್ಕೆ? ವೈರಸ್ಗಳ ಒಂದೊಂದು ಬಿಟ್ರೆ ನಿಮ್ಮನ್ನೆಲ್ಲ ಪಾಸ್. ಅದೇನೋ ಪಾಸ್ ಅಂದ್ರಲ್ವಾ ಅವಾಗ, 10th pass ಮಾಡಿದ್ರು.
ಬಸ್ ಪಾಸ್ ಮಾಡಿದ್ರು.
10th ಇವಾಗ ಎಲ್ಲರೂ ಸೆಕೆಂಡ್ PU ಎಲ್ರೂ ಒಂದೊಂದು ವರ್ಷ ಮುಂದಕ್ಕಾಗ್ಬಿಟ್ರಲ್ವ, ಆರಾಮಾಗಿ ಜಂಪ್ ಆಗ್ಬಿಡ್ತೀರ. ಬೇಗ ಕೋರ್ಕೊಳ್ಳಿ, ವೈರಸ್ಗೆ ಬರಲಿ ಅಂತ. ಕೋರ್ಕೊಂತೀರಾ?
ಕುರ್ಕೊ ನಾನು.
ಕೋರ್ಕೊಳ್ಳೋಣ. ಚೈನಾದಲ್ಲಿ ಇದ್ದಿದ್ರೆ ಜಾಲಿ ಜಾಲಿ, ಸ್ಕೂಲುಗಳು ಕಾಲೇಜುಗಳು ಬಂದು ಬಂದು ಆರಾಮಾಗಿ MBBSಗಳು ಮಾಡ್ಕೊಂಡು ಬಂದ್ಬಿಡ್ಬೋದು.
ಎಷ್ಟೋ ನೋಟೈತೆ ಕಿತ್ತಾಕ್ಲ ಒಂದು.
ಆ
ಎಷ್ಟೋ ನೋಟೈತೆ ಕಿತ್ತಾಕ್ಲ ಒಂದು.
ಹಾಂ, ಆಯಿತು ಆಯಿತು, ಕಿತ್ತಾಕು. ಚೈನಾದವ್ರನ್ನ ಏನು ಮಾಡೋಣ?
ತಗೊಂಬಂದು ಫ್ರೈ ಮಾಡಿ ಹಾಕೋ ಬಾಯಿ.
ನೀನು ಹೋಗು ಚೈನಾದಲ್ಲಿ ಓದೋದಿಕ್ಕೆ. ವೈರಸ್ ಒಂದೊಂದು ವರ್ಷಕ್ಕೂ ಒಂದೊಂದು ವೈರಸ್ ಹುಟ್ಟಿಸ್ತಾರೆ ಅಲ್ವಾ, ಆಗ ಫ್ರೀಯಾಗಿ ಜಂಪ್ ಆಗಿಬಿಡ್ಬೋದು. ಓದದೆ ಇರೋರ್ನೆಲ್ಲ ಚೈನಾ ಕಳಿಸ್ಬಿಟ್ರೆ ಆರಾಮಾಗಿ ಪಾಸಾಗಿ ಬಂದ್ಬಿಡ್ಬೋದು. ಓದಿಸೋ ತಾಪತ್ರೆ ಇರೋದಿಲ್ಲ. ಈಗ ನೋಡಿ, ಈ ಇಯರನ್ನು ಜಂಪ್ ಆರಾಮ.
ಜಂಪು ತಲೆ ನಮ್ಮ.
ನಮ್ಮ ನೋಡು, ನಮ್ಮ ಸ್ಟೇಟಲ್ಲಿ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ ಮಿನಿಸ್ಟ್ರು ಕರೆದ್ಬಿಟ್ಟು ವೈರಸ್ ಬಗ್ಗೆ ಏನು ಮಾಡಬೇಕು ಏನು ಅಂತ ಮಾತುಕತೆ.
ಅಂದರೆ ಹ್ಞೂ ಮಾಡ್ತಾರೆ. ಅವ್ರಿಗೆ.
ಹಾಂ, ಎಲ್ಲರೂ ಈ ಓದದೇ ಇರೋರ್ ತಾಯಂದಿರೋ ಎಷ್ಟು ಖುಷಿ ಪಡ್ತಾರೋ.
ನೀನು ಖುಷಿ ಪಡು.
ಅಪ್ಪ, ಓದೋ ಟೆನ್ಷನ್ ಓದ್ಸೋ ಟೆನ್ಷನ್ ಹೋಯ್ತು, ಆರಾಮು ಅಂತ. ನಿನ್ನಂಥವ್ರಿದ್ರೆ ಹಂಗೆ ಅನ್ಸೋದು, ನನ್ಗೆ ಹಂಗೆ ಅನ್ನಿಸ್ತಾ ಇರೋದು.
ಯಾವಾಗ ಲಾಸ್ಟ್ ನಿಂದು ಯಾವಾಗ ಓಡಿಸಿರೋದು ನಾನು?
ಓದ್ಸಿರೋದಾ? ಓದ್ಸಿರೋದು ಮೊನ್ನೆ.
ನಿನ್ನ ತಲೆ.
ಓದ್ಸಿದ್ದೀನಿ. ಕೂಡ್ಸಿರೋದು ನಿನ್ನೆ.
ಯಾವಾಗ ಹೇಳು.
ನಿನ್ನೆ.
ತಲೆ.
ಹಾಂ
ನೀನು ಓದಿಸಿರೋದು ಯಾವುದೂ ಬರೋದೇ ಇಲ್ಲ ಎಕ್ಸಾಮ್ಗೆ, ಎಲ್ಲ ಓದು ಅಂತೀಯ.
ಹಾಂ, ಓದ್ಬಿಟ್ಟೆ ಅನ್ನೋ.
ಇನ್ನೇನು ಮಾಡಿದೆ ಟೆಂತಾಗ?
ಹಾಗೆ ಪಾಸ್ ಆಗಿಬಿಟ್ಟಿದೀಯ. ಅದಕ್ಕೆ ಒಂದೆರಡು ವೈರಸ್ಗಳನ್ನ ತಂದು ಬಿಟ್ಟು ಬಿಡ್ತೀನಿ ಇರು. ನಾನು ಓದಿಸಿರೋದು ಬರೋಲ್ವಲ್ಲ, ಇನ್ನು ನಾನು ಪಾಸ್ ಮಾಡಬೇಕು.
ಅದೇನು ಏನು ಮೀನಾ ಅದು ಬಿಡೋಕ್ಕೆ ಎರಡು ಮೂರು?
ಎತ್ಕೊಂಬಂದು ನಿನ್ನ ಮೇಲೆ ಹಾಕ್ಲ, ನಮ್ಮ ಸ್ಟೇಟಲ್ಲಿ ಒಂದೆರಡು ಬಿಟ್ಟು ಬಿಡ್ತೀನಿ.
ಫಸ್ಟ್ ನಿನ್ನ ಮೇಲೆ ಬಿಟ್ಕೋ, ಟೆಕ್ಸ್ಟ್ ಮಾಡು, ಆಮೇಲೆ ಬಿಡು ಬೇರೆಯವ್ರ ಮೇಲೆ.
ನನ್ನ ಮೇಲೆ ಏನಕ್ಕೆ? ನನ್ನ ಮೇಲೆ ಬಿಟ್ಟರೆ ಏನು ಪ್ರಯೋಜನ?
ಎಲ್ಲ ಪ್ರಯೋಜನನೇ ನಿನ್ನ ಮೇಲೆ ಬಿಟ್ಕೊಂಡ್ರೆ.
ಹ್ಞೂ.
ಅನ್ಸ್ಕೊ, ಹೆಂಗೋ ಅನಿಸ್ತೀಯ ಬೇರೆಯವರಿಗೆ, ಫಸ್ಟ್ ನನಗೆ ಅನ್ಸೋದು ಬಂದು.
ಹ್ಞೂ.
ಆಮೇಲೆ ಹೋಗು, ಯಾರ್ಯಾರು ಬೇಕೋ ನಿನ್ಗೆ ರಿವೆಂಜ್ ತೊಗೊಬೇಕಲ್ಲ ಅವ್ರು ಯಾರಾದರೂ ಹೋಗಿ ಅನ್ಸ್ಬಿಟ್ಟು ಬಾ.
ಹ್ಞೂ. ನಾನು ರಿವೆಂಜ್ ತಗೊಳ್ಳೋರ ಮೇಲೆ ಎಲ್ಲ ಎರಡೆರಡು ವೈರಸ್ಗಳು ಹಾಕ್ಬಿಟ್ಟು ಬಂದ್ಬಿಡ್ತೀನಿ.
ಅನ್ಸ್ಬಿಡು. ನೀನು ಹಾಕ್ಸ್ಕೊ ಎಲ್ಲ.
ಎರಡೆರಡು ಸಾಕಾಗಲ್ಲ, ನಾಲ್ಕು ನಾಲ್ಕು ಹಾಕಿ ಬಂದ್ಬಿಟ್ಟು. ನಮ್ಮ ಮನೆಯಲ್ಲಿ ನಿಂಬೆಹಣ್ಣು ಹಾಕಿದ್ದಾರೆ ಅಲ್ವಾ ಅವರು, ಅವ್ರ ಮೇಲೆ ಒಂದು 10 ವೈರಸ್ ಹಾಕ್ಬಿಟ್ಟು ಬರ್ತೀನಿ.
1 ಲಕ್ಷ.
ನನ್ನ ಶತ್ರುಗಳ ಮೇಲೆಲ್ಲ ಒಂದು 10-10 ವೈರಸ್ ಬಿಟ್ಬಿಟ್ಟು ಬಂದ್ಬಿಡ್ತೀನಿ. ಎತ್ಕೊಂಬ ಹೋಗು.
2,000 ರೂಪಾಯಿ ಕೊಡು.
ಒಂದು ವೈರಸ್ಗೆ ಎಷ್ಟು?
2,000 ರೂಪಾಯಿ.
ಹ್ಞೂ, ಹೋಗು, ಎತ್ಕೊಂಬ ಹೋಗು.
ಕೊಡು.
ಫಸ್ಟ್ ನಿನ್ನ ಮೇಲೇನೆ ಪ್ರಯೋಗ ಮಾಡೋಣ.
ಫಸ್ಟ್ ಕೊಡು.
ಎಲ್ಲಿಂದ ತರ್ತೀಯ?
ಫಸ್ಟ್ ಕಾಸು ಕೊಡು.
ಚೈನಾಗ ಹೋಗ್ಬೇಕು. ಚೈನಾಗ ಹೋಗೋ ದಾರಿ ಗೊತ್ತಾ?
ಮತ್ತು
ಹೆಂಗೆ ಎತ್ಕೊಂಬರ್ತೀಯ? ಒಂದು ಡಬ್ಬದಲ್ಲ, ಕ್ಯಾರಿಯರಲ್ಲ?
ಜೋಬಲ್ಲಿ ಹಾಕ್ಕೊಂಡು.
ಜೋಬಲ್ಲಿ ಹಾಕ್ಕೊಂಡ? ನಿನ್ಗೆ 2,000 ವೇಸ್ಟೇ ಕೊಡೋದು ಮತ್ತೆ.
ಬಿಟ್ಕೋ.
ಯಾರಾದರೂ ವೈರಸ್ ಜೋಬಲ್ಲಿ ಹಾಕೊಂಬರೋದಕ್ಕಾಗತ್ತಾ?
ಯಾಕೆ ಹಾಕ್ಕೊಂಬರೋಕ್ಕಾಗಲ್ಲ?
ನೀನು ಬಾಯಲ್ಲಿ ಹಾಕೊಂಬಂದ್ಬಿಡು.
ಹ್ಞೂ.
ಒಂದು ಡಬ್ಬಿ ಎತ್ಕೊಂಡೋಗಿ, ಇಷ್ಟು ದಪ್ಪದ್ದು. ಇಲ್ಲ, ಅದು ಯಾರನ್ನಾದ್ರೂ ಮನುಷ್ಯನ ಕರ್ಕೊಂಬಂದು ಬಿಟ್ಬಿಡು. ಎಳ್ಕೊಂಬಂದ್ಬಿಡು ಚೈನಾದಿಂದ.
ನೀನು ಬಾ ಅಲ್ಲಿ.
ಎಳ್ಕೊಂಬಂದು ಇಲ್ಲಿ ಬಿಟ್ಬಿಡು.
ನೀನು ಬಾ, 2 ದಿವಸ ಇರ್ತೀನಿ ನಾನು, ಆಮೇಲೆ ನಿನ್ನ ತೊಗೊಂಬಂದು ಬಿಡ್ತೀನಿ.
ಇಲ್ಲ, ನಿನ್ನನ್ನೇ ಚೈನಾದಲ್ಲಿ 2 ದಿವಸ ಬಿಟ್ಬಿಟ್ಟು ಕರ್ಕೊಂಬಂದ್ಬಿಡೋಣ.
ಹ್ಞೂ.
ಮೂರನೇ ದಿವಸ ಕರ್ಕೊಂಬಂದು ಇಲ್ಲೆಲ್ಲ ಬಿಟ್ಬಿಡೋಣ.
ಒಳ್ಳೆಯದು.
ಹೆಂಗೆ ಹೋಗೋದು ಚೈನಾಗೆ?
ಹಾಂ, ಬಸ್ಸಲ್ಲಿ.
ವೀಸಾ ಪಾಸ್ಪೋರ್ಟು?
ಬಸ್ಸಲ್ಲಿ.
ವೀಸಾ ಪಾಸ್ಪೋರ್ಟ್ ಬೇಡವಾ?
ಬಸ್ಸಲ್ಲಿ.
ಓ, ಇಲ್ಲಿಂದ ಚೈನಾಗೆ ಬಸ್ಸು.
ಹ್ಞೂ.
ಈ ಬಸ್ ನಂಬರ್ ಎಷ್ಟು?
124.
ಎಲ್ಲ ಹತ್ಬೇಕು ಬಸ್ಸು?
ಶಿವಾಜಿನಗರಕ್ಕೆ.
ಶಿವಾಜಿನಗರದಲ್ಲಿ ಹತ್ಬಿಟ್ಟು ಟಿಕೆಟ್ ಎಲ್ಲರಿಗೂ ತೆಗಿಬೇಕಾ?
ಚೈನಾ.
ಚೈನಾದಲ್ಲಿ ಊರ ಹೆಸರೇನು?
Hong Kong.
Hong Kong. ಎಷ್ಟು ಟಿಕೆಟ್ನ?
ನಿಮ್ಗೆ ಫ್ರೀ ಅಲ್ಲ.
ನಮಗೆ ಫ್ರೀನಾ?
ಅದಕ್ಕೆ ಹೋಗಿ ಬಂದ್ಬಿಡು.
ನಮ್ಮ ಸ್ಟೇಟಲ್ಲಿ ಫ್ರೀ, ಚೈನಾವರೆಗೂ ಯಾರು ಫ್ರೀ ಕೊಡ್ತಾರೆ?
ಚೈನಾ ಬಾರ್ಡ್ರವರೆಗೂ ಫ್ರೀ. ಆಮೇಲೆ ಒಂದು 2,000 ರೂಪಾಯಿ ಕಟ್ಬಿಟ್ಟು.
ಏನು ನಮ್ಮ ಸ್ಟೇಟ್ ಅಪ್ಪ ಇಂಡಿಯಾ ಫುಲ್ಲು ಫ್ರೀ ಮಾಡಿಬಿಟ್ಟವ್ರೆ ನಮ್ಮ ಕರ್ನಾಟಕದವ್ರಿಗೆಲ್ಲ. ಇಲ್ಲಾಂದರೆ ನಾವು ಎಲ್ಲ ಕಂಟ್ರಿಗಳು ಸುತ್ಕೊಂಡ್ ಬಂದ್ಬಿಡ್ತಾ ಇದ್ವಿ. ನಾವು ಯಾವುದು ಬಿಡ್ತಾ ಇರಲಿಲ್ಲ.
ಹಾಂ.
ನಾವು ಇಂಡಿಯಾದ ಫುಲ್ ಫ್ರೀ ಮಾಡಿದ್ರೆ ಇಂಡಿಯಾ ಫುಲ್ ಸುತ್ಕೊಂಡ್ ಬಂದ್ಬಿಡ್ತಾ ಇದ್ವಿ.
ತಲೆ ತಲೆ ನೋವ್ತೈತೆ ನನಗೆ.
ಬಾ ಹೋಗೋಣ ಚೈನಾಗೆ. ಹಾ, ಒಂದೆರಡು ವೈರಸ್ ಸಾಕು, ಎತ್ಕೊಂಬಂದು ಆ್ಯಕ್ಷನ್ ಅಂತ ಬಿಟ್ಬಿಡೋಣ. ಇಷ್ಟೊತ್ತಿಗೆ ಎಷ್ಟು ವೈರಸ್ಗಳು ಅಂಟಿಸಿದ್ದಾರೆ ನಮ್ಮ ಕಂಟ್ರಿಯಲ್ಲಿ. ನಾವು ಹೋಗೇ ತರಬೇಕು.
ವೈಲೆನ್ಸ್.
ವೈಲೆನ್ಸ್ ಹೊಡೆದ್ರೆ ವೈಲೆನ್ಸ್ ಆಗೋದು.
Violence, violence, violence. I don't like.
ಇಷ್ಟೊತ್ತಿಗೆ ನಮ್ಮ ಕಂಟ್ರಿಯಲ್ಲಿ ಒಂದು 10 ಜನಕ್ಕಾದ್ರೂ ಅಂಟಿಸಿರೋ ಬಂದಿರೋದಿಲ್ವಾ?
ನೋಡ್ಕೊಂಬರೋಣ ಬಾ.
ಎಲ್ಗೋಗೋಣ?
ಹಾಸ್ಪಿಟ್ಲ್.
ಎಲ್ಗೋಗ್, ಯಾವ ಹಾಸ್ಪಿಟ್ಲ್ಗೆ ಹೋಗೋಣ?
ಜಯಾನ್.
ಆ?
ಜಯಾನ್ ನೀನು ಬಿದ್ದಿದ್ದ.
ಜಯಾನ್ ಯಾವುದು?
ನೀನು ಬಿದ್ದಿದ್ದಲ್ಲ.
ಆ?
ಇಲ್ಲೇ ಎಂಪೈರ್.
ಆನಾ, ಹೌದಾ?
ಎಂಪೈರ್ ಹತ್ರ. ಆ ವೈರಸ್ ಹೆಸರು ಗೊತ್ತು ನನಗೆ.
ಏನು?
ಒಮೆಕ್ರಾನ್.
ಒಮಿಕ್ರಾನ್. ಹ್ಞೂ, ಏನೇನು ಮಾಡುತ್ತೆ ಅದು? ಡೇಂಜರಾ ಇಲ್ಲ?
ನಂಗೆ ಗೊತ್ತಿಲ್ಲಮ್ಮ, ಕೇಳಿಸ್ಕೊಂಡೆ ಹೇಳ್ದೆ.
ಒಮಿಕ್ರಾನ್ ಹೆಂಗಿದೆ ಅದ್ರ ಫೀಚರ್ಸ್?
ಹಾಂ.
ಅದ್ರ ಫೀಚರ್ಸ್?
ಫೀಚರ್ಸ್ ಬಂದ್ಬಿಟ್ಟು ಹಿಂಗೆ ಅದೇ ಕಣ್ಬಿಡಿದ್ರೆ ಆಮೇಲೆ ಹೋಗ್ಬಿಡುತ್ತೆ ಒಮೆಕ್ರಾನ್.
ಹಂಗೆ ನಿನ್ ಬಾಯಿ ಒಳಗಡೆ ಹೋಯ್ತು ನೋಡಿ ಕಣ್ಬಿಟ್ಟಿದ ತಕ್ಷಣ.
ಕಣ್ಬಿಟ್ರೆ ಒಮೆಕ್ರಾನ್ ಹೋಗ್ಬಿಡುತ್ತೆ.
ಒಮೆಕ್ರಾನ್ ಯಾರ್ಯಾರಿಗೆ ಬಂದಿದೆ?
ನಂಗೆ ಹೆಂಗ್ ಗೊತ್ತು?
ನಮ್ಮ ರೋಡಲ್ಲಿ ಇಲ್ಲಿ ಬಂದಿದೆ.
ಹ್ಞೂ, ಬಂದಿದೆ ತಲೆಗೆ.
ಹ್ಞೂ, ಇಬ್ಬರಿಗೆ ಬಂದಿದೆ. ಎಲ್ಲಿ ಬರ್ದಿದ್ರು ನಮ್ಮ ರೋಡಲ್ಲಿರೋರ್ಗೆ ಬಂದ್ಬಿಡುತ್ತೆ.
ಅಯ್ಯೋ.
ಎಲ್ಲಿ ಬರ್ದಿದ್ರು ನಮ್ಮ ರೋಡಲ್ಲಿರೋರ್ಗೆ ಬಂದೇ ಬಂದಿರುತ್ತೆ. ಕೊರೋನಾ ಟೈಮಲ್ಲಿ ಎಷ್ಟು ಜನ ಸತ್ತು ಹೋದ್ರು. ದಿವ್ಸಕ್ಕೊಬ್ಬೊಬ್ರು ನಮ್ಮ ರೋಡಲ್ಲಿ. ನಮ್ಮ ಲೇಔಟಲ್ಲಿ ಎಷ್ಟು ಜನಕ್ಕಿಲ್ಲ ಇವಾಗ.
ಹಾಂ, ಆಯ್ತಾ.
ಹ್ಞೂ.
ಹೋಗೋಣ ಆಚೆ, ತಿರ್ಕೊಂಬರೋಣ.
ಒಮೆಕ್ರಾನ್ನ ಹಂಗೆ ಹತ್ತಿಸ್ಕೊಂಬಂದ್ಬಿಡು, ಹತ್ತಿಸ್ಕೊಂಬಂದ್ಬಿಟ್ಟು ಅಂಟಿಸ್ಬಿಡು.
ಕಟಿಂಗ್ ಹೆಂಗಾಯ್ತು?
ಆ?
ಕಟಿಂಗ್.
ನೀನಿದ್ದಂಗೆ ಇದೆ.
ಹೇಳು.
ನಿನ್ ಥರನೇ ಇದೆ.
ಹಾಂ.
ఏమనుకోంಡవా?
ಹಾಂ, ಏನು?
ఏమనుకోంಡవు దీన్ని?
ಚಾಕ್ಲೇಟ್.
ದುಡ್ಡನ್ನ ಈ ಥರ ಮಾಡಿ ಸ್ವಿಚ್ ಒಳಗಡೆ ತೂತು ಬರುತ್ತೆ ನೋಡಿ, ಅದ್ರೊಳಗಡೆ ಇಟ್ಟಿದ್ದಾರೆ. ಇನ್ನು ಬೈದಿರಾ?
ಕಂಪ್ಲೇಂಟ್ ಮಾಡ್ತೀಯ.
ನೀನೇ ತಾನೇ ಆನ್ ಮಾಡಿದ್ದು ತೋರಿಸು ಅಂತ.
ಆನ್ ಮಾಡಿದ್ರೆ.
ನೀನೊಂದು ದೊಡ್ಡ ಮನುಷ್ಯ ಅಲ್ವ? ಮುಚ್ಕೊಂಡು ಕೂತ್ಕೋ.